ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ನಾಡಿನ ಬಹುದೊಡ್ಡ ಜಾತ್ರೆ ಅಂತಲೇ ಕರಿತೇವೆ ನಾವು ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಮಠದ್ದು, ಅಂದರೆ ತೋಂಟದಾರ್ಯ ಮಠದ್ದು ಜಾತ್ರೆ. ಅದು ಹೇಗೆ ರಾಜ್ಯಾದ್ಯಂತ ಹೆಸರಾಗಿದೆ ಅಂದರೆ ನಮ್ಮೂರ ಜಾತ್ರೆ ಅಂತ. ಸೊ ಇವತ್ತು ಯಾಕೋ ಅದಕ್ಕೆ ಅಪಸ್ವರ ಸಿಗ್ತಾ ಇದೆ. ಅದಕ್ಕೆ ಕಾರಣ ಅನೇಕ, ಅದನ್ನೇ ಚರ್ಚೆ ಮಾಡೋಣ ಅಂದ್ಕೊಂಡು, ಅಂದರೆ ನಮ್ಮೂರ ಜಾತ್ರೆಗೆ ನಮ್ಮವರಿಂದಲೇ ಅಪಸ್ವರ ಏಕೆ ಅಂತ. ಸೊ ಆ ವಿಶೇಷ ಚರ್ಚೆಗೆ ನಮ್ಮ ಸಾರ್ವತ್ರಿಕ ಹೋರಾಟಗಾರರು, ಯುವ ನಾಯಕರು, ಜೊತೆಗೆ ಹಿಂದೂ ವೀರಶೈವ ಲಿಂಗಾಯತ ಯುವ ವೇದಿಕೆ ರಾಜ್ಯ ಸಂಚಾಲಕರು ರಾಜು ಖಾನಪ್ಪನವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಸರ್.
ನಮಸ್ಕಾರ
ಸರ್. ಈಗ ನಮ್ಮ ರಾಜ್ಯದೊಳಗೆ ಅತ್ಯಂತ ಹೆಸರುವಾಸಿಯಾಗಿರುವಂಥ ಜಾತ್ರೆ ಅಂದ್ರೆ ನಮ್ಮೂರ ಜಾತ್ರೆ. ಈ ನಮ್ಮೂರ ಜಾತ್ರೆಗೆ ನೀವು ಯಾವಾಗಲೂ ಅಂದ್ರೆ ನಾನು ಸಾರ್ವತ್ರಿಕವಾಗಿ ಚರ್ಚೆ ಆಗುವಂತೆ ಸುಮಾರು 3-4 ವರ್ಷದಿಂದ ಬಹಳಷ್ಟು ನೀವು ತಗಾದೆ ಅಥವಾ ಅಪಸ್ವರ ತೆಗಿತಾ ಇದ್ರಿ. ಜೊತೆಗೆ ಈ ಸಾರಿ ಅಂತೂ ಆ ಜಾತ್ರೆ ವಿರುದ್ಧ ಶೆಡ್ ಹೊಡೆದ ರೀತಿಯಲ್ಲಿ ನಿಂತ್ಕೊಂಡಿದ್ದೀರಿ. ಯಾಕೆ ಇದು?
ನಿಮ್ಗೆ ಮೊದಲದಾಗಿ ನಾನು ಈ ನನಗೆ ಸ್ಟುಡಿಯೋಕ್ಕೆ ಕರೆಸಿದ್ದಕ್ಕೆ ನಿಮ್ಗೆ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇವತ್ತ ಆ ಜಾತ್ರೆ ಬಗ್ಗೆ ಜನರಿಗೆ ಸವಿಸ್ತಾರವಾಗಿ ಗೊತ್ತಾಗಬೇಕಾಗೈತೆ. ಆ ರಾಜು ಖಾನಪ್ಪನವ್ರು ಯಾಕೆ ಇದನ್ನ ವಿರೋಧ ಮಾಡಕ್ ಕುಂತಾರ, ಯಾಕೆ ಬರೇ ಇದು ವಿರೋಧ ಯಾಕೆ ಅವ್ರದ್ದು ಅಂತ ಹೇಳೈತಿ. ಆದ್ರೆ ಇದು ವಿರೋಧ ನನ್ನದಲ್ಲ, ಇದು ಒಂದೇದ್ದು ಈ ನಗರದಲ್ಲಿ ವಾಸಿಸುತ್ತಿರುವ ಎಲ್ಲ ಬಡ ಜನರದು, ವಿಶೇಷವಾಗಿ ಈ ದಲಿತ ವ್ಯಾಪಾರಿಗಳದು. ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಿಗಳು ಮಾಡ್ತಾರ, ಅರ್ವಿಗಳನ್ನು ಮಾಡ್ತಾರ, ಬಟ್ಟೆಗಳನ್ನು, ಹೀಗೆಲ್ಲ ಸಣ್ಣ ಪುಟ್ಟ ವ್ಯಾಪಾರ. ಅಂದ್ರೆ ಒಂದೇ ಜಾತಿಯವರಲ್ಲ, ಹಲವಾರು ಜಾತಿಯವರು ವ್ಯಾಪಾರಿಗಳನ್ನು ಮಾಡೋದನ್ನ ಅವರ ಧನಿಯಾಗಿ ನಾನು ಈ ಹೋರಾಟವನ್ನು ಮಾಡ್ತಾ ಇದ್ದೀನಿ. ಜಗದ್ಗುರು ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಸನ್ನಿಧಾನದೊಳಗೆ ನಡೆಯುವಂಥ ಈ ಒಂದು ಜಾತ್ರೆ, ಈ ಜಾತ್ರೆನ ವಿರೋಧ ಮಾಡೋಕ್ಕೆ ಕಾರಣ ಇದು, ಈ ಜಾತ್ರೆ 2 ತಿಂಗಳಕ್ಕೂ ಅಧಿಕ, ಅಂದ್ರೆ 2.5-3 ತಿಂಗಳವರೆಗೂ ಈ ಜಾತ್ರೆಯನ್ನ ಇವ್ರು ತೊಗೊಂಡು ಹೋಗ್ತಾರೆ. ಮತ್ತು ಜಾತ್ರೆಗೆ ಅದರದೇ ಆದಂಥ ವ್ಯವಸ್ಥೆ ಇರ್ತೈತಿ. ಈಗ ಧಾರ್ಮಿಕ ವಿಧಿ ವಿಧಾನ ಪ್ರಕಾರ ಎಂಥ ಜಾತ್ರೆ ಮಾಡ್ತೀವಿ ಅಂದ್ರೂ ಕೂಡ ನಾವು ಒಂದು ಕಳಸಾರೋಹಣ ಮಾಡಕ್ಕೆ, ಅದಾದ ನಂತರ ಜಾತ್ರೆ ಮುಗಿದು ಒಂದು 2-3 ದಿನಕ್ಕೆ ಮುಗೀತು ಅಂದ್ರೆ ಒಂದು ಎಲ್ಲ ಕೂಡಿ 5 ದಿನದಿಂದ 7 ದಿನದ ಜಾತ್ರೆ ಇಡೀ ರಾಜ್ಯಾದ್ಯಂತ ನಡೀತಾವ. ಹಾಗಾಗಿ ಈ ಜಾತ್ರೆಯನ್ನು ಕೂಡ ಹಂಗ ನಡಿಬೇಕು ಅನ್ನೋದು ನಮ್ಮ ಆಶಯ. ಯಾಕಂದ್ರ ಜಾತ್ರೆ ಅಂದ್ರೆ ಜನರೆಲ್ಲ ಹರಿದು ಬರಬೇಕು, ಜನರು ಭಕ್ತಿಯಿಂದ ಭಾವದಿಂದ ಇರಬೇಕು. ಆದ್ರೆ ಈ ಜಾತ್ರೆಗೆ ಅಂತದ್ದು ಏನೂ ಇಲ್ಲ. ಈ ಜಾತ್ರೆಗೆ ಕೆಲವೊಂದಿಷ್ಟು ಜನರು ವ್ಯಾಪಾರಿಗಳು ಕೆಲವೊಂದಿಷ್ಟು ಜನರು ಬಂಡವಾಳಶಾಹಿಗಳು ಈ ಜಾತ್ರೆಯನ್ನ ಅದನ್ನ ನಾನು ಬಹಳಷ್ಟು ಸಲ ಹೇಳ್ತಾ ಇರ್ತೀನಿ, ಇದು ತೋಟದಾರ್ಯ ಮಠ ಹೋಗಿ ಇದು ತೋಟದಾರ್ಯ ಟ್ರೇಡಿಂಗ್ ಕಂಪ್ನಿ ಆಗೈತಿ ಅಂತೇಳಿ. ಯಾಕೆ ಹಂಗೆ ಹೇಳ್ತೀನಂದ್ರೆ, ಜಾತ್ರೆ ನಡೆಯೋದು ಒಂದು 15 ದಿನ ನಡೀಲಿ, ಏನು ಖುಷಿ ಐತಿ, ಎಲ್ಲರೂ ಸಂತೋಷದಿಂದ ನಾವು ಭಾಗವಹಿಸ್ತೀವಿ, ಮಾಡ್ತೀವಿ. ಆದ್ರೆ 2 ತಿಂಗಳಿಗೂ ಅಧಿಕ ಜಾತ್ರೆ ಮಾಡ್ತಾರಂದ್ರೆ ಜನರ ಜೀವನ ಅಸ್ವಸ್ಥ ಆಗುತ್ತೆ. ಮಠ ಅಂದ್ರೆ ಏನು? ಜನರನ್ನ ಕಾಯ್ಬೇಕು, ಜನರನ್ನ ಬದುಕಿಸ್ಬೇಕು, ದುಶ್ಚಟಕ್ಕೆ ಹೋದವರನ್ನ ಒಳ್ಳೆ ಮಾರ್ಗಕ್ಕೆ ತೊಗೊಂಬರುವಂಥದಕ್ಕೆ ಒಂದು ಜಾತ್ರೆ ಅಂತಾರ, ಒಂದು ಮಠ ಅಂತಾರ. ಆದ್ರೆ ಈ ಮಠದೊಳಗೆ ಹಾಗಿಲ್ಲ. ಜಾತ್ರೆ ಅಂದ್ರೆ ವ್ಯಾಪಾರಪ್ಪ. ಅಂದ್ರ 1 ಕೋಟಿಗೂ ಈಗ ಹೇಳ್ತಾರ, 1 ಕೋಟಿ 27 ಲಕ್ಷಕ್ಕೆ ಹೋಗೈತೆ ಅಂತ ಒಬ್ರು ಅಂತಾರ, 1 ಕೋಟಿ 25 ಲಕ್ಷಕ್ಕೆ ಹೋಗೈತೆ ಅಂತ ಒಬ್ರು ಅಂತಾರ, ಒಬ್ರು 80 ಲಕ್ಷಕ್ಕೆ ಹೋಗೈತೆ ಅಂತ ಹೇಳ್ತಾರ.
ಏನು ಹೋಗೈತಿ?
ಈ ಜಾತ್ರೆಗೆ ಟೆಂಡರ್ ಕೊಟ್ಟಾರ, ಆ ಟೆಂಡರ್ ಸೇಲ್ ಆಗೈತಿ ಇಷ್ಟು ರೊಕ್ಕಕ್ಕ ಅಂತ ಹೇಳ್ತಾರ.
ಅಂದ್ರೆ ಆ ರಸ್ತೆ ಮೇಲೆ ಎಲ್ಲ
ಆ ರಸ್ತೆ ಕೂಡ ನಾವು ನಗರಸಭೆ ರಸ್ತೆ ಅಂತ ಕೂಡ ಹೇಳ್ತಾ ಬಂದಿದ್ವಿ. ಮೊನ್ನೆ ಒಂದು ಜಿಲ್ಲಾಧಿಕಾರಿಗಳು ಒಂದು ಸಭೆ ಕರೆದಿದ್ರು. ಆ ಸಭೆ ಒಳಗ ಮಠದ ಆಡಳಿತ ಮಂಡಳಿಯವರು ಮತ್ತೆ ಕೆಲ ಭಕ್ತರು, ಬೆಳವಣಿಗೆ ಎಷ್ಟು ಭಕ್ತರು ಬಂದಿದ್ರು. ಆ ಭಕ್ತರು ಹೇಳಿದ್ರು, 80 ಎಕರೆ ಜಾಗ ನಮ್ಮದೈತಿ, ಈ ಜಾಗ ನಮ್ಮದು ಅಂತ ಹೇಳಿದ್ರು. ಅಲ್ಲೇ ಕುಂತಾಗ DC ಅವರು ಮತ್ತು SP ಸಾಹೇಬರು ಮುನ್ಸಿಪಾಲ್ಟಿ ಪೌರಾಯುಕ್ತರಿಗೆ ಮತ್ತು ಮುನ್ಸಿಪಾಲ್ಟಿ ಇಂಜಿನಿಯರ್ ಬಂಡಿ ವಡ್ಡರ್ ಅವ್ರಿಗೆ ಕೇಳಿದರು. ಅವರಿಬ್ರು ಪಾಪ ಬಹಳ ಜೋರಾಗಿ ಎದ್ದು ನಿಂತು ನಮ್ದಲ್ರಿ ಅದು ಮಠದ್ದು ಅಂತ ಹೇಳಿದ್ರು. ನನಗೆ ಬಹಳ ಬೇಜಾರಾತು.
ಮಠದ್ದಾದ್ರೆ ಮತ್ತೆ ರಸ್ತೆ ಯಾಕೆ ಮಾಡ್ತಾರೆ? ಸಿಮೆಂಟ್ ರಸ್ತೆ, ಮತ್ತೆ ಅದು ಹಾಸ್ಪಿಟ್ಲ್ ಐತೆ ಅಲ್ಲಿ, ಅದನ್ನ ಸರ್ಕಾರ ಕೊಟ್ಟಿದ್ದಾರೆ ಅದು.
ಅವ್ರು ಹೇಳ್ದಾಗೆ 80 ಎಕರೆ ಜಾಗ ನಮ್ಮದು ಅಂತ ಹೇಳ್ತಾರೆ ಅವರು. ಎಸ್, ಆ ಜಾಗ ಮಠದಂದ್ರ ನಾನು ಕೂಡ ಅದು ನಂದು ಅಂತ ಹೇಳಬಲ್ಲೆ, ಯಾಕಂದ್ರೆ ಆ ಮಠದ ಭಕ್ತ ಇದೀನಿ, ನಮ್ದು ಜಾಗ ಕೂಡ ಹೌದದು. ಆದರೆ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡ್ಯಾರ. ನಾವೆಲ್ಲರೂ ಕೂಡ ಇವತ್ತು ಆ ಸಂವಿಧಾನ ಆಶ್ರಯದೊಳಗೆ ಬದುಕ್ತಾ ಇದೀವಿ ಮತ್ತು ಸಂತೋಷವಾಗಿದ್ದೀವಿ. ಆದ್ರ ಇವ್ರು ಅದನ್ನ ಗಾಳಿಗೆ ತೂರಿ, ನಾನು ಮಠದವ್ರಿಗೆ ದೂರಕ್ಕೆ ಇಷ್ಟಪಡಂಗಿಲ್ಲ, ನಗರಸಭೆ ಅಧಿಕಾರಿಗಳನ್ನ ನಾನು ದೂರಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವರು ಯಾವುದೋ ಒಂದು ಪ್ರೈವೇಟ್ ಆಸ್ತಿಗೆ, ಆ ಪ್ರೈವೇಟ್ ಆಸ್ತಿಗೆ ರಸ್ತೆ ಮಾಡಿ ಇದು ಜಾಗ ಅವ್ರದ್ದು ಅಂದ್ರೆ ಎಷ್ಟು ಹಾಸ್ಯಾಸ್ಪದ ಇದು. ಮತ್ತ ರಸ್ತೆ ಮೇಲೆ ಅಂದ್ರೆ ಆ ರಸ್ತೆ ಮಾಡೋ ಹೊತ್ನಾಗೂ ಕೂಡ ನಾನು ಮೌಖಿಕವಾಗಿ ಹೋಗಿ ವಿರೋಧ ಮಾಡಿದ್ದೆ. ಅಲ್ಲಿ ಅವ್ರು ರಸ್ತೆ ಎಲ್ಲ ಕಡೆ ಅಂಗಡಿ ಹಾಕಕ್ಕೆ ಪೈಪ್ಗಳನ್ನು ಹಾಕಕ್ ಕುಂತಿದ್ರು. ಯಾರು ಬಂಡಿ ಒಡ್ಡರ್ ಇಂಜಿನಿಯರ್ ಅವರು ನಿಂತು ಹಾಕ್ಸಕ್ ಕುಂತಿದ್ರು. ನಾನು ಹೋಗಿ ಅವಾಗ ತಕರಾರು ಮಾಡಿ ಒಂದು ಅರ್ಧ ಹಾಕಿದ್ರು, ಅರ್ಧ ನಾನು ಹಾಕಿಸ್ಕೊಳ್ಳಿಲ್ಲ. ನೀವು ಸರ್ಕಾರ ಜಾಗ ಮಾಡಾಕ್ ಕುಂತೀರಿ, ನಿಮ್ಮ ಕೆಲಸ ಏನೈತಿ ಅಷ್ಟ ನೀವು ಮಾಡ್ರಿ ಅಂತ ಹೇಳಿ ನಾನು ನಿಂದ್ರಿಸಿ ಬಂದೆ. ನಾನು ಹೇಳೋದು ಒಟ್ಟಾರೆ ಇಷ್ಟೇ, ನೀವು ಪ್ರೈವೇಟ್ ಜಾಗಕ್ಕೆ ಏನಾರ ನಗರಸಭೆಯವರು ಅಥವಾ ಜಿಲ್ಲಾಡಳಿತವರು ಮಾಡೋದು ಮಾಡೋರಿದ್ರು. ಮತ್ತೆ ನಗರ ರಸ್ತೆಗೆ 40 ಲಕ್ಷ ರೂಪಾಯಿ ರೊಕ್ಕ ದುಡ್ಡನ್ನ ಆ ರಸ್ತೆಗೆ ಅಲ್ಲಿ ಬೀದಿ ದೀಪ ವ್ಯವಸ್ಥೆಗೂ ಕೂಡ ಅವರು ಹಾಕ್ಯಾರ. ಮತ್ತು PWD ಅವರು ಕೂಡ ಆ ರಸ್ತೆಗೆ ಹಣ ಹಾಕ್ಯಾರ. ಮತ್ತು ನಗರಸಭೆಯಿಂದನೂ ಅದಕ್ಕೆ ಹಣ ಬಂದೈತಿ. ನಮ್ಮ ಕಡೆ ಒಂದಿಷ್ಟು ದಾಖಲೆ ಕೂಡ ನಗರಸಭೆಯವರು ಕೊಟ್ಟಾರ ಮತ್ತು PWD ಅವರು ಕೊಟ್ಟಾರ. ಮತ್ತು ಇನ್ನು KEB ಅವರು ಕೂಡ ಅಲ್ಲೇ ತಮ್ಮ ಕರೆಂಟಿನ ವೈರ್ ಎಳ್ದಾರ, ಎಲ್ಲ ಮಾಡ್ಯಾರ. ನೋಡ್ರಿ ಸ್ವಾಮಿ, ಇದೇ ನಗರಸಭೆದವರು, ಇದೇ ನಗರಾಭಿವೃದ್ಧಿಯವರು ಈಗ ಕೆಲವೊಂದಿಷ್ಟು ಜನರು ಪ್ಲಾಟ್ ಮಾರಿ ಅವರು ಎಲ್ಲಿ ಹೋಗ್ಯಾರೋ ಏನು, ಮಾಲಕರು ಇಲ್ಲ ಅನ್ನೋ ಲೆವೆಲ್ಗೆ ಅದಾವ. ಅಂತ ಪ್ಲಾಟಿಗೆ ಇವತ್ತಿಗೂ ಇವರು ಕರೆಂಟಿನ ವ್ಯವಸ್ಥೆ ಕೊಟ್ಟಿಲ್ಲ, ರಸ್ತೆ ವ್ಯವಸ್ಥೆ ಕೊಟ್ಟಿಲ್ಲ, ಮೂಲಭೂತ ಸೌಕರ್ಯ ಏನೂ ಕೊಟ್ಟಿಲ್ಲ. ನೀವೆಲ್ಲ ಫೀ ತುಂಬ್ರಿ ಕೊಡ್ರಿ ಅಂತ ಹೇಳ್ತಾರೆ. ಮತ್ತೆ ಇವ್ರು ಯಾವ ಫೀ ತುಂಬ್ಯಾರ ಅಂತೇಳಿ ಇವ್ರಿಗೆ 40 ಲಕ್ಷ ರೂಪಾಯಿ ಇವ್ರ ಹಣ ಬಿಡುಗಡೆ ಮಾಡಿದ್ರು.
ಅಲ್ಲ, ಸಾರ್ವಜನಿಕರಿಗೆ ಉಪಯೋಗ ಆಗಲಿ, ಹಾರ್ಟ್ ಆಫ್ the city ಅದ. ಆಮೇಲೆ ಇಷ್ಟಕ್ಕೂ ಅದು 2 ತಿಂಗಳ ನಡೀಲಿ, 3 ತಿಂಗಳ ನಡೀಲಿ, ನಿಮ್ಗೇನಾಗ್ಬೇಕಾಗೈತಿ? ಅದು ನಮ್ಮೂರ ಜಾತ್ರೆ ಅಂತ ಟೈಟ್ಲ್ ಐತಿ. ಅದರಿಂದ ಎಷ್ಟು ಜನ ಬದುಕ್ತಾರ, ಎಷ್ಟು ಜನ ಬಟ್ಟೆ ಅಂಗಡಿ, ವ್ಯಾಪಾರ, ಅದ್ರ ವ್ಯವಸ್ಥೆ ಎಲ್ಲ ಐತಿ. ಆಮೇಲೆ ಅವ್ರ ಬಸವ ತತ್ವ, ಆಮೇಲೆ ವಚನಗಳು, ಅತ್ಯಂತ ಸಾಹಿತಿಗಳನ್ನು ಕರೆಸ್ತಾರ, ಬಹಳ ಅದ್ಧೂರಿಯಾದಂಥ ಕಾರ್ಯಕ್ರಮ ಮಾಡ್ತಾರ. ಮತ್ತು ಭಕ್ತಿ, ಶಕ್ತಿ, ಗದಗಿನ ಹೆಮ್ಮೆ, ಹಿರಿಮೆ, ಗರಿಮೆ ಎಲ್ಲ ಆ ಜಾತ್ರೆ ಮೂಲಕ ಬಿಂಬಿಸ್ತಾ ಇದ್ದಾರೆ. ಆಮೇಲೆ ಪುಸ್ತಕ ಸ್ವಾಮೀಜಿ ಅವರು, ಅವು ನಾಡಿನ ಒಳಗೆ ಅದ್ಭುತವಾದಂಥ ಒಂದು ಆಕರ್ಷಕ ಒಂದು ಜಾತ್ರೆ ಅದು. ಸಾಹಿತ್ಯ, ಸಂಗೀತ, ನಾಟ್ಯ, ಕಲೆ, ಸಂಸ್ಕೃತಿ, ಸಾಂಸ್ಕೃತಿಕ.
ನಾನು ಒಂದನ್ನು ಹೇಳಕ್ ಇಷ್ಟಪಡ್ತೀನಿ. ನಾನು ಆ ಜಾತ್ರೆಗೆ ವಿರೋಧ ಇಲ್ಲ. ಆ ಜಾತ್ರೆ ನಡಿಬೇಕು, ಅಸಂಖ್ಯಾತ ಭಕ್ತರ ಅಲ್ಲೇ ಬಂದು ಗದಗಿ ದರ್ಶನ ತಗೋಬೇಕು, ಜಾತ್ರೆ ಒಳಗೆ ಭಾಗವಹಿಸ್ಬೇಕು ಅನ್ನೋದು ನನ್ನ ಇಚ್ಛೆ. ಮತ್ತು ಅದು ನಡಿತೈತೆ ಹಂಗೆ. ನನ್ನ ಇಚ್ಛೆ ಅನ್ನೋದಕ್ಕಿಂತ ಅದು ಪರಂಪರೆಗತವಾಗಿ ಬಂದೈತಿ, ಅದು ನಡಿತೈತಿ. ಆದರೆ ಜಾತ್ರೆ ಅಂದ್ರೆ ಏನ್ರಿ, ಅದ್ರದ್ದೇ ಆದಂಥ ಪದ್ಧತಿ ಇರ್ತೈತಿ. 6-7 ದಿನ ನಡಿಬೇಕು, ಅದು ನಡಿಬೇಕು. ಹೋಗಲಿ, ಒಂದು 15 ದಿನ ನಡೆಸ್ಲಿ ಅವರು. 2 ತಿಂಗಳಕ್ಕೂ ಅಧಿಕ ಜಾತ್ರೆ ನಡೆಸಿದ್ರೆ ಗದಗ್ ನಗರದಲ್ಲಿರುವ ಸಾವಿರಾರು ವ್ಯಾಪಾರಿಗಳ ಜೀವನ ಹೆಂಗ?
ಅವರ ಸುಮ್ಮನೆ ಅದಾರಲ್ಲ.
ಹಾ, ಹೇಳ್ತೀನಿ ನಿಮಗೆ.
ಈಗ ಬೀದಿ ಬೀದಿ ವ್ಯಾಪಾರಸ್ಥರು ಅದಾರ ಅವರು, ಅವ್ರಿಗೆ ತೊಂದರೆ ಆಗಿದ್ರೆ ಹೋರಾಟ ಮಾಡ್ತಿದ್ರು ಅವರು.
ಹಾ, ನಿಮಗೆ ಹೇಳ್ತೀನಿ. ಈಗ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಅನ್ನೋದೇನೈತಲ್ಲ, ಇದು ಒಂದು ರಾಜಕೀಯ ಅಣತಿ ಅಂತ ನಡೆಯುವಂಥದ್ದು ಮೇಲ್ನೋಟಕ್ಕೆ ಕಾಣಿಸುತ್ತೆ ನಮ್ಗೆ. ಯಾಕ ಅಂತ ಹೇಳ್ತೀನಿ, ಇವ್ರೆಲ್ಲರೂ ಕೂಡ ಖಾಯಂ HK Patil ಹಿಂದೆ ಇರ್ತಾರ. ಮತ್ತು HK Patil ಮಠದ ಭಕ್ತರು ಇರೋದ್ರಿಂದ ಇದು ಅವ್ರ ಅಣತಿ ಅಂತ ನಡೀತೈತಂತೂ ಕೂಡ ನಮ್ಗೆ ಸಂಶಯ ಐತಿ. ಇದಕ್ಕೆ ಹೇಳ್ತೇನೆ ನಿಮ್ಗೆ, ಬೀದಿ ಇದು ಆಕ್ಚುಲಿ ಇದು ಹೋರಾಟ ಇರ್ಬೇಕಾಗಿರೋದು ನಮ್ದಲ್ಲಿ ಇದು. ಇದು ಹೋರಾಟ ಇರ್ಬೇಕಾಗಿರೋದು ಬೀದಿ ಬದಿ ವ್ಯಾಪಾರಸ್ಥರದ್ದು ಇರ್ಬೇಕಿದು. ಯಾರು ಅದು ಚುನಾಯಿತ ಪ್ರತಿನಿಧಿಗಳದಾರಲ್ಲ, ಎದಿ ಉಬ್ಬಿ ಅಡ್ಡಾಡ್ತಾರ, ನಾವು ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನ್ಯಾಯ ಆಗಕ್ ಕೊಡಂಗಿಲ್ಲ, ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರ. 2 ತಿಂಗಳಕ್ಕೂ ಅದಕ್ಕೆ ಹೊಡೆತ ಬೀಳೋದು ಯಾರಿಗೆ? ನಮ್ಮ ನಗರದಲ್ಲಿ ವಾಸಿಸುತ್ತಿರುವ ಎಲ್ಲಾ ಬೀದಿ ಬದಿ ವ್ಯಾಪಾರಸ್ಥರಿಗೆ. ಮತ್ತೆ ನಿಮಗೆ ಹೇಳ್ತೀನಿ, ನೀವು ಕೇಳಿದ್ರಿ ಯಾಕೆ ವಿರೋಧ ಮಾಡ್ತೀರಿ ಅಂತ ಹೇಳಿ. ನೋಡ್ರಿ, ಇಲ್ಲೇ ಸಾವಿರಾರು ಜನರು ಬದುಕು ನಡೀತೈತಿ ಅಂತ ಹೇಳಿದ್ರು. ಸಾವಿರಾರು ಜನರು ಬದುಕು ಹಾಳಾಗಿ ಹೊಂಟೈತಿ. ಹೊರ ರಾಜ್ಯದಿಂದ, ನಾನು ಹೊರ ರಾಜ್ಯದಿಂದ ಬಂದಾರಂತ ನಾನು ವಿರೋಧ ಮಾಡೋದಕ್ಕಿಂತ ಅನ್ಯ ಧರ್ಮೀಯರು, ಯಾ ಅನ್ಯ ಧರ್ಮೀಯರು, ಮುಸಲ್ಮಾನರು ಕಾಫಿರವ್ರಿಗೆ ಹೊಡೀರಿ, ಕಾಫಿರವ್ರಿಗೆ ಮುಗಿಸ್ರಿ ಅಂತ ಹೇಳೋಂಥವ್ರಿಗೆ ಇವರು ಜಾತ್ರೆಗೆ ಅವಕಾಶ ಕೊಡ್ತಾರೆ. ಮತ್ತು ಮೊನ್ನೆ ಮೊನ್ನೆನ ಕಾಶ್ಮೀರದೊಳಗೆ ಒಂದು ದಾಳಿ ಆಯ್ತು. ಎಲ್ಲಿವರೆಗೆ ಅಂದ್ರೆ ಅವ್ರ ಮರ್ಮಾಂಗವನ್ನ ಚೆಕ್ ಮಾಡಿ ಹೊಡೆದಿದ್ದಂತೂ ಕೂಡ ನಾವು ದಿನನಿತ್ಯ ಮಾಧ್ಯಮದೊಳಗೆ ನೋಡ್ತೀವಿ.
ಹೌದು, ಪಹಲ್ಗಾಮ್.
ಅಂಥವ್ರಿಗೆ ಯಾಕೆ ನಾವು ವ್ಯಾಪಾರಕ್ಕೆ ಅವಕಾಶ ಕೊಡ್ಬೇಕು ಅಂತ ಹೇಳಿ 2016ರಿಂದ ಇಲ್ಲಿವರೆಗೂ ನಗರಸಭೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಮಠದ ಆಯಾಯ ಅಧ್ಯಕ್ಷ ಇರ್ಬೋದು, ಮತ್ತು ಪೀಠಾಧಿಪತಿಗಳಿಗಿರ್ಬೋದು, ನಾವು ಹಲವಾರು ಬಾರಿ ಹಲವಾರು ರೀತಿ ಮನವಿ ಕೊಟ್ಟಿದ್ವಿ. ಸಾಕಷ್ಟು ಮಾಧ್ಯಮದೊಳಗೆ ಕೂಡ ಬಂದೈತಿ. ಈ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಮೇಲೆ ನನಗೆ ಸಂಶಯ ಬರಂತೈತಿ. ಇವರೆಲ್ಲರೂ ಕೂಡ ಹಣಕ್ಕಾಗಿ ಎಲ್ಲೇ ಮಠದ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ ನನಗೊಂದು ಸಂಶಯ ಐತಿ. ಇವ್ರಿಗೇನೋ ಒಂದು ಪಾಕೆಟ್ ಮನಿ ಏನೋ ದುಡ್ಡು ಕೊಡ್ತಾರ, ಏನೋ ಒಂದು ಪರ್ಸ್ನಾಗ ಇವ್ರು ದುಡ್ಡು ಕೊಡ್ತಾರ ಅನ್ನೋ ರೀತಿ ಒಳಗೆ ಇವ್ರು ನಡ್ಸ್ಯಾರ ಅಂತ ಸಂಶಯ ಐತಿ. ಮತ್ತು ಅದ್ರ ಜೊತೆ ಜೊತೆನೆ ನೀವು ಹೇಳಿದ್ರಿ ಈ ಮಠದ ಪರಂಪರೆ ಬಗ್ಗೆ, ಇದ್ರ ಬಗ್ಗೆ. ನೋಡ್ರಿ, ನಮ್ಮದು ಆ ಗದ್ಗಿನ ಕಾಶಿ ಕರಬಸಪ್ಪನ ಅಜ್ಜನ ಗದ್ದಿಗೆ ಅಂತ ಹೇಳ್ತಾರ. ಆ ಕಾಶಿ ಕರಬಸಪ್ಪನ ಅಜ್ಜ ಗದ್ದಿಗೆ ಅಲ್ಲಿರೋದು ನಿಜಾನೇ. ಮತ್ತು ನಮ್ಮ ಕಡೆ ಯಾವ್ದಾರು ಪುರಾವೆ ಅದಾವು, ದಾಖಲೆಗಳದಾವು. ಅವ್ರೇನಾರು ಚರ್ಚೆಗೆ ಬರ್ತೇನಂದ್ರೆ ನಾವು ಅದಕ್ಕೂ ಕೂಡ ರೆಡಿ ಇದೀವಿ. ಮತ್ತು ಸಂಸ್ಕೃತಿ ಪರಂಪರೆ ಅಂದ್ರೆ ಭಾರತೀಯ ಸಂಸ್ಕೃತಿ ಪರಂಪರೆಗೆ ಅದರದೇ ಆದಂಥ ಮೆರುಗೈತಿ. ಆ ಮೆರುಗನ್ನು ಕೂಡ ಇವ್ರು ಹಾಳು ಮಾಡ್ತಾರೆ. ಇವರು ಕೆಲವೊಂದಿಷ್ಟು ಭಕ್ತರು ಜಗಜ್ಯೋತಿ ಬಸವೇಶ್ವರ ಅವರ ಹೆಸರಿನಲ್ಲಿ, ಜಗಜ್ಯೋತಿ ಬಸವೇಶ್ವರ ಹೆಸರಿನಲ್ಲಿ ಇವರು ಅವರನ್ನ ಇಟ್ಕೊಂಡು ಬಸವಣ್ಣನವರು ದೇವಾಲಯಕ್ಕೆ ವಿರೋಧ ಮಾಡ್ರ, ಬಸವಣ್ಣನವರು ಶಿವಲಿಂಗಕ್ಕೆ ಪೂಜೆ ಮಾಡಂಗಿಲ್ಲ, ಕೈ ಒಳಗೆ ಲಿಂಗ ಇಟ್ಟು ಪೂಜೆ ಮಾಡೋದು, ಇದನ್ನು ಹಲವಾರು ಏನೇನೋ ಪುಂಖಾನು ಪುಂಖ ಸುಳ್ಳು ಹೇಳ್ತಾರ. ನಿಮಗೆ ಹೇಳ್ತೀನಿ, ಬಸವಣ್ಣನವರು ತ್ರಿಕಾಲದಲ್ಲಿ ಶಿವನ ಪೂಜೆ ಮಾಡ ಅಂತ ಹೇಳ್ಯಾರ. ತ್ರಿಕಾಲದಲ್ಲಿನೂ ನೀನು ಮುಂಜಾನೆ, ಮಧ್ಯಾಹ್ನ, ರಾತ್ರಿ ನಿನಗೆ ಯಾವಾಗ ಸಮಯ ಸಿಗ್ತೈತೆ ಅವಾಗ ತ್ರಿಕಾಲದಲ್ಲೂ ಶಿವನ ಜ್ಞಾನ ಮಾಡು, ಶಿವನ ಪೂಜೆ ಮಾಡು ಅಂತ ಹೇಳ್ತಾರೆ. ಹಾಗಾದ್ರೆ ಇವ್ರು ಏನ್ ಹೇಳಕ್ ಕೊಟ್ರ ಆ ಮಠದೊಳಗ?
ಸರ್, ಈಗ ಆ ರೋಡ್ನಾಗಿಂದ ವ್ಯಾಪಾರ ತೆಗೆದು ಬಿಟ್ರೆ ನಿಮ್ದು ಇದು ಅಪಸ್ವರ ನಿಲ್ಲತ್ತೆ. ಈಗ ನಿಮ್ಗೆ ಆ ರೋಡ್ನಾಗಿಂದ ಅಷ್ಟ ಸಮಸ್ಯೆ?
ಇಲ್ಲ, ನನಗ ರೋಡ್ನಾಗಿಂದ ಸಂಪೂರ್ಣ ವ್ಯಾಪಾರ ತೆಗೀರಿ ಅಂತ ಹೇಳಂತಿಲ್ಲ. 15 ದಿನ ಜಾತ್ರೆ ನಡಿಬೇಕು. ಮತ್ತ ಅದು ನಮ್ಮ ರಾಜ್ಯದವ್ರ ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯವರ ಮತ್ತು ವಿಶೇಷವಾಗಿ ನಮ್ಮ ನಗರದವರ ಆ ವ್ಯಾಪಾರದೊಳಗೆ ವ್ಯಾಪಾರ ಇರಬೇಕು. ನಾವು ಅನ್ಯ ಧರ್ಮೀಯವ್ರು ತೊಗೊಂಡ್ಬರ್ತೀವಿ, ಅನ್ಯ ರಾಜ್ಯದವ್ರು ತೊಗೊಂಬರ್ತೀವಿ ಅಂದ್ರ ಅದು ಇಡೀ ಅಸಂಖ್ಯಾತ ಭಕ್ತರಿಗೆ ಈಗಾಗಲೇ ನೋವಾಗಿ.
ಅಲ್ರಿ, ಈಗ ನೋವಾಗೈತಿ ಅಂದ್ರೆ ಅವ್ರ ಜಾತ್ರೆಗೆ ಎಷ್ಟು ಪಟ್ಟಿ ಕೊಡ್ತಾರ್ರಿ? ಸಿಕ್ಕಾಪಟ್ಟಿ ಪಟ್ಟಿ ತಗೊಂಡ್ ಬಂದು ಮಾಡ್ತಾರ ಜಾತ್ರೆನ.
ನಿಮಗೊಂದು ಗೊತ್ತಿರ್ಲಿ, ಮೊನ್ನೆ DC office ಒಳಗ ಆ ಮಠದ ಅವ್ರದ್ದು ಏನ್ ಜವಾಬ್ದಾರಿ ಇತ್ತು ಗೊತ್ತಿಲ್ಲ, ಪಟ್ಟಣ ಶೆಟ್ಟರ್ ಅಂತೇಳಿ ಮಠದ ಪ್ರಮುಖರು ಅವರು. ಅವರು ಮೊನ್ನೆ ಮಾತಾಡ್ತಾ ಮಾತಾಡ್ತಾ ಏನ್ ಹೇಳಿದ್ರು, ನಾವು ಒಟ್ಟ ಯಾರಿಂದನೂ ವಂತಿಕೆ ತಗೊಳಂಗಿಲ್ಲ, ಬರೇ ಈ ಟೆಂಡರ್ ಹಣದಿಂದನ ನಾವು ರಥ ತೇರಿಂದ ರೊಕ್ಕ ಅದ್ರಾಗ ಖರ್ಚು ಮಾಡೀವಿ ಮತ್ತು ಪ್ರತಿನಿತ್ಯ ಸಾವಿರಾರು ಜನರಿಗೆ ಊಟ ಹಾಕ್ತೀವಿ ಅಂತ ಹೇಳಿದ್ರು ಅವರು.
ನಾನು ಹೇಳ್ತೀನಿ, ಈಗ ನೀವು ಮಾಡಿದ ಪ್ರಶ್ನೆಗೆ ಹೇಳ್ತೀನಿ. ಎಷ್ಟೋ ಜನ ಪಟ್ಟಿ ಕೊಟ್ಟೋದ್ರಿಂದ ಈ ಜಾತ್ರೆ ನಡೀತೈತಿ.
ಹೌದು, ಅದೇ.
ಬರೇ ಈ ಟೆಂಡರ್ ಮೇಲೆ ನಡೆಯಂಗಿಲ್ಲ. ನನ್ನಂತ ಭಕ್ತರ ಯಾವ್ದಾರ ಒಂದು ರೂಪದೊಳಗ, ಕಾಲ್ ಕಡೆ ರೂಪದೊಳಗಾರ ಅಥವಾ ಏನಾರ ಕೆಲಸ ಮಾಡೋ ರೂಪದೊಳಗ ನಮ್ಮ ದೇಣಿಗೆಯಿಂದ ನಡೀತೈತೆ ಅದು. ಅದಕ್ಕೆ ಇವ್ರು ಹೇಳು ಬರೋದೊಳಗ ಯಾರೂ ದೇಣಿಗೆ ಕೊಡಂಗಿಲ್ಲ ಅಂತ ಹೇಳಿದ್ರು. ಮತ್ತೆ ನಾವೆಲ್ಲರೂ ದೇಣಿಗೆ ಕೊಟ್ಟವ್ರು ಎಲ್ಲಿ ಹೋಗ್ಬೇಕು ಈಗ ಹಂಗಂದ್ರ? ಮತ್ತೆ ಇವರ ಕೊಟ್ಟ ಪಾವತಿಗಳು ಸಾಕಷ್ಟು ಮಂದಿ ಕಡೆ ಅದಾವ. ಇವ್ರೇಂದ್ರ ಅದಕ್ಕೂ ತಯಾರಿದ್ರ, ಆ ಚರ್ಚೆಗೂ ತಯಾರಿದ್ರ ನಾವು ಬಹಿರಂಗವಾಗಿ ನಿಮ್ಮ ಚಾನೆಲ್ ಒಳಗ ಬಂದ್ ಕುಂದಿರ್ತೀವಿ.
ಎಸ್, ಈಗ ಇನ್ನೊಂದು, ಈಗ ನೀವು ಅವ್ರ ಮೇಲೆ ಮಾಡುವ ಆರೋಪಗಳು ಬಂದು ನೀವು ಅಂದ್ರೆ ಆರೋಪ ಅನ್ನೋಕ್ಕಿಂತ ನೀವು ಸತ್ಯಾಸತ್ಯತೆ ನೀವು ಹೇಳ್ತೀರಿ. ನಮ್ಗೆ 15 ದಿವಸ ಜಾತ್ರೆ ಆಗ್ಬೇಕು. ಆಮೇಲೆ ನೀವು ಹೇಳೋದು ಕರೆಕ್ಟ್, ಅದನ್ನ ಕಾಮನ್ ಸೆನ್ಸ್ ಬೇಕಿಲ್ಲ, ಎಲ್ಲರೂ ತಿಳ್ಕೊಳ್ಬೇಕಾಗಿತ್ತು. ಆದ್ರೆ ಒಂದು ನಿಮ್ಮ ಬ್ಲೇಮ್ ಇರೋದಂದ್ರೆ ನೀವು ಬ್ಲ್ಯಾಕ್ ಮೇಲ್ ಮಾಡ್ತೀರಿ ಪ್ರತಿ ವರ್ಷ. ಈ ಜಾತ್ರೆ ಸ್ಟಾರ್ಟ್ ಆದ ಕೂಡ ನಿಮ್ದೊಂದು ಟೀಮ್ ಕಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಹಣ ಕೇಳುವಂಥದ್ದು. ಆಮೇಲೆ ಅದು ಕೊಡದೇ ಇದ್ರೆ ಅದು ಹಣ ಕೇಳೋದು, ಟೆಂಡರ್ ಹಾಕಕ್ಕೆ ನೀವು ಜಾಗ ಕೇಳೋದು, ಜಾಗ ಕೊಡಲಿಲ್ಲ, ಹಣ ಕೊಡಲಿಲ್ಲ, ಒಳಗೊಂದು ಹೊರಗೊಂದು, ಆ ರೀತಿ ನಿಮ್ಮದು ಹೋರಾಟ. ಜೊತೆಗೆ ನೀವು ಈ ಜಾತ್ರೆ ಕಂಪ್ಲೀಟ್ ನಿಮ್ಮ ಹ್ಯಾಂಡ್ ಓವರ್ನಾಗ ಇಟ್ಕೋಬೇಕು ಅನ್ನುವಂಥ ಮನಸ್ಥಿತಿ ರಾಜಣ್ಣ ಖಾನಪ್ಪನವ್ರಿಗೆ ಇದೆ ಅನ್ನುವಂಥ ಆರೋಪಗಳು ಬಹಳಷ್ಟು ಗಂಭೀರವಾದದ್ದಿದು. ಆ ಹಿನ್ನೆಲೆಯೊಳಗೆ ನಿಮ್ಮನ್ನು ಗಡಿಪಾರು ಮಾಡಬೇಕು ಅಂತ ಪೊಲೀಸ್ ಸ್ಟೇಷನ್ ಮಟ್ಟ ಹೋಗಿತ್ತು, ಹೌದಾ?
ಹೌದು, ಈ ಆರೋಪಗಳನ್ನು ಅವ್ರು ಮಾಡೋದು ಸತ್ಯನೇ ಐತಿ. ಆ ಸತ್ಯಕ್ಕೂ ಕೂಡ ನಾನು ಉತ್ತರ ಕೊಡ್ಬೇಕಾಗೈತೆ. ನಾನು ಸುಮಾರು ಸಾರ್ವಜನಿಕ ಜೀವನದಲ್ಲಿದ್ದು 27 ವರ್ಷ ಆಯ್ತು. ಇವತ್ತಿಗೂ ಕೂಡ ನಮ್ದು ಒಂದೇ ಒಂದು ಹೋರಾಟಕ್ಕೂ ಕೂಡ ಹೊಂದಾಣಿಕೆ ಇಲ್ಲ. ಮತ್ತು ಈ ಮಠದವರು ಕೂಡ ನನಗೆ 50,000 ರೂಪಾಯಿಲಿಂತ್ರ ಇವತ್ತು 5 ಲಕ್ಷ ರೂಪಾಯಿವರೆಗೂ ಮಠದ ಜಾತ್ರೆ ವಿರೋಧ ಬರಬೇಡ್ರಿ ನೀವು, 5 ಲಕ್ಷ ರೂಪಾಯಿ ಹಣ ತಗೋರಿ, ನಿಮ್ಮ ಸಂಘಟನೆ ಖರ್ಚಿಗೆ ಬೇಕಂತ ಅವರೇ ಹೇಳ್ಯಾರ. ಮತ್ತೆ ಈ ಹಿಂದ ಬಾರ್ ಹಟಾವೋ ಮಠ ಬಚಾವೋ ಅನ್ನೋ ಹೋರಾಟದೊಳಗೂ ಕೂಡ ನನ್ನನ್ನ ಕರೆದಾಗೂ ಕೂಡ ದುಡ್ಡಿನ ಆಮಿಷ ಒಡ್ಡೆ ಕರೆದಾರ. ಮತ್ತ ನಮ್ಮ ಸರ್ವೋಚ್ಚ ನಾಯಕ ಪ್ರಮೋದ್ ಮುತಾಲಿಕ್ ಅವ್ರಿಗೂ ಕೂಡ ಇವರು ಫೋನ್ಯಾಗ ಮಾತಾಡ್ಕೊಂಡು ಕರೆದಾರ. ನಾವ್ ಯಾರು ಕೂಡ ಆ ಹೋರಾಟದ ಹೋಗಿಲ್ಲ. ಯಾಕಂದ್ರ ಒಂದೇದು ಆರೋಪದ ಬಗ್ಗೆ ಹೇಳ್ತೀನಿ ನಿಮ್ಗೆ. ಇಂಥ ಹೋರಾಟದೊಳಗ ಇಂಥ ಹಲವಾರು ಆರೋಪಗಳು ಬರ್ತಾವು. ಅದನ್ನ ನಾವು ಸಾಮಾನ್ಯವಾಗಿ ಬಹಳ ಜನ ಹೇಳ್ತಾರ, ರಾಜು ಖಾನಪ್ಪನ ಕಡೆ 4 ಕೋಟಿ ಐತಿ, 5 ಕೋಟಿ ಐತಿ, 10 ಕೋಟಿ ಐತಿ ಅಂತ ಹೇಳ್ತಾರ. ಆದ್ರೆ ನಾನು ಒಂದು ವ್ಯಾಪಾರಿ ಕುಟುಂಬದಲ್ಲಿರವ. ನಮ್ಮ ತಂದೆ ಮತ್ತು ನಮ್ಮ ಮಾವ ಮತ್ತು ನಮ್ಮ ತಮ್ಮ ಸಹೋದರ ಇಷ್ಟರು ಕೂಡ ವ್ಯಾಪಾರಿಗಳದಾರ. ನನಗೆ ಯಾವುದು ಹಣದ ಅವಶ್ಯಕತೆ ಅಗತ್ಯತೆ ಇಲ್ಲ.
ಅಗತ್ಯತೆ.
ಮತ್ತು ನನ್ನ ಸಂಘಟನೆಗೆ ಗದಗ ಜಿಲ್ಲೆ ಒಳಗ ಇವತ್ತಿಗೂ ನಾವು ಇಂಥ ದೊಡ್ಡ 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 ಕಾರ್ಯಕ್ರಮ ಮಾಡೋದು ಕೂಡ ಸಾಕಷ್ಟು ಜನ ಅವರೇ ನಮಗೆ ಫೋನ್ ಹಚ್ಚಿ ದುಡ್ಡು ಕೊಡ್ತಾರ. ಮತ್ತು ಆ ದುಡ್ಡಿಗೂ ಕೂಡ ನಮ್ಮಲ್ಲಿ ಲೆಕ್ಕ ಇದೆ. ಮತ್ತು ನಾವು ನಮ್ಮ ಸಂಘಟನೆಗೆ ಎಲ್ಲಾ ರೊಕ್ಕ ಉಳಿಸಿ 5 ಎಕರೆ 21 ಗುಂಟೆ ಜಾಗ ಹಿಡಿದಿವಿ. ಅದು ಕೂಡ 1 ಕೋಟಿಗೂ ಅಧಿಕ ರೊಕ್ಕ ಕೊಟ್ಟು ಹಿಡಿದೀವಿ ನಾವು. ಅದಕ್ಕ ಈ ಜಾತ್ರೆಯವರು ಹಂಗೆ ಹೇಳ್ತಾರೆ, ಯಾಕಂದ್ರೆ ಇವ್ರಿಗೆ ಒಂದು ನಮ್ಮ ಬಗ್ಗೆ ಅಪಪ್ರಚಾರ ಮಾಡಬೇಕು, ರಾಜು ಖಾನಪ್ಪವ್ರ ವಿರುದ್ಧ ಜನರು ಎದ್ದು ಕುಂದಿರ್ಬೇಕು, ಅವನನ್ನ ತಡಿಬೇಕು ಅಂತೇಳಿ. ಮತ್ತೆ ಇನ್ನೊಂದು ಹೇಳ್ತಾರೆ, ಇವರು ಲಿಂಗಾಯತರ ಅದಾರ, ಲಿಂಗಾಯತರ ಅದಾರ ಅಂತ ಹೇಳ್ತಾರ. ಸ್ವಾಮಿ, ನಾನು ಲಿಂಗಾಯತ್ ಇದ್ದಿದ್ದು ಖರೇನ, ಆದ್ರ ನಾನು ಬರೇ ಲಿಂಗಾಯತ್ ಇಲ್ಲ, ನಾನೊಬ್ಬ ಹಿಂದೂ ವೀರಶೈವ ಲಿಂಗಾಯತ ಪಂಚಮಸಾಲಿ ಇದ್ದೇನೆ.
ಮತ್ತೆ ನಿಮ್ಮ ಲಿಂಗಾಯತವಾದನ ನಾವು ಒಪ್ಪಂಗಿಲ್ಲ. ನಿಮ್ಮ ಲಿಂಗಾಯತವಾದ ಹೆಂಗೈತಿ? ಕುಂಕುಮ ಹಚ್ಕೋಬಾರ್ದು, ಹೆಣ್ಮಕ್ಳು ಬಳಿ ಹಾಕೋಬಾರ್ದು, ಹೆಣ್ಮಕ್ಳು ಬರೀ ಮದ್ವೆ ಒಳಗ ಪತ್ರಿ ಉಗ್ಗೋದು, ಹೂವ ಉಗ್ಗೋದು, ಆಮೇಲೆ ದೇವರಿಲ್ಲ ಅಂತ ಹೇಳೋದು. ನೋಡ್ರಿ, ಯಾವ ಜಗಜ್ಯೋತಿ ಬಸವೇಶ್ವರನ ನಾವು ಪೂಜೆ ಮಾಡ್ತೀವಲ್ಲ, ಅವರೇ ಹೇಳ್ಯಾರ ನಾನು ದೇವರಲ್ಲ, ನನ್ ಗುಡಿ ಕಟ್ಬೇಡ್ರಿ ಮುಂದೆ ಅಂತ ಹೇಳ್ಯಾರ. ಆದ್ರ ಅದೇ ಹೆಸರು ಹೇಳ್ಕೊಂಡು, ನೀವು ಸಂಸ್ಕೃತಿ ಪರಂಪರೆ ಬಗ್ಗೆ ಹೇಳಿದ್ರಲ್ಲ, ಅದೇ ಹೆಸರು ಹೇಳ್ಕೊಂಡು ಜಗಜ್ಯೋತಿ ಬಸವೇಶ್ವರ ಹೇಳ್ಕೊಂಡು ಇಡೀ ನಾಡಿನೊಳಗನ ಕನ್ನಡ ಸ್ವಾಮಿ ಅಂತ ಹೇಳಿದ್ರು, ಕೋಮು ಸೌಹಾರ್ದತೆ ಪ್ರಶಸ್ತಿ ಅವ್ರು ತಗೊಂಡೋದ್ರು, ಎಲ್ಲಾ ಸಮಾಜ ಕರ್ಕೊಂಡು ಹೋದಂತ ಹೇಳಿ ಸ್ವಾಮೀಜಿ, ಅದೇ ಬಸವಣ್ಣನ ವಚನ ನೂರಾರು ವಚನ ಹೇಳದಂತ ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳ್ತಿದ್ರು ಏನಂತೇಳಿ, ಎಲ್ಲಿ ದೇವಸ್ಥಾನ ಕಟ್ಟಬೇಡ್ರಿ, ದೇವಸ್ಥಾನಕ್ಕೆ ಹೋಗ್ಬೇಡ್ರಿ, ಆರತಿ ತಟ್ಟೆ ಇಳಿಬಾರ್ಬೇಡ್ರಿ ಅಂತ ಇದ್ರು. ಇವತ್ತು ನಿಮಗೆ ಹೇಳ್ತೀನಿ, ಈ ಮಠದವ್ರ ನೀತಿ ಇಬ್ಬದಿ ನೀತಿ ಇವ್ರು, ಡಬಲ್ ಇವ್ರು, ಒಟ್ಟ ಸಿಂಗಲ್ ಇಲ್ಲ ಇವ್ರು. ಒಂದೇದ್ದು ಇವ್ರ ಮನಿಯೊಳಗೆ ಎಲ್ಲಾ ಹೆಂಡ್ರು ಹಣಿ ಮೇಲೆ ಕುಂಕುಮ ಹಚ್ಕೊಂತಾರ. ಇವ್ರು ತಾಕತ್ತಿದ್ರ ಅದನ್ನ ಆ ಹಣಿ ಮೇಲೆ ಕುಂಕುಮ ಅಳಕಿಸ್ ಬರ್ರಿ ಒಂದೇದ್ದು. ಎರಡನೇದ್ದು, ಸುಮಾರು 1.5 ಕೋಟಿಗೂ ಅಧಿಕ ರೊಕ್ಕ ಖರ್ಚು ಮಾಡಿ ಯಾರು ದೇವಸ್ಥಾನಕ್ಕೆ ವಿರೋಧ ಮಾಡಿದ ಪೂಜ್ಯರಿದ್ರು ಅವ್ರದೇ ದೇವಸ್ಥಾನ ಕಟ್ಟಾರ.
ಅದು ಗದ್ದಿಗೆ ಅಂತಾರ, ದೇವಸ್ಥಾನ ಅಲ್ಲ ಅದು.
ಹೇಳ್ತೇನೆ ನಾನು. ಹಂಗಾರೆ ಬೇರೆ ಮಠದೊಳಗ ಗದ್ದಿಗೆಯನ್ನ ಪೂಜೆ ಮಾಡ್ತಾರಲ್ಲ, ಇವ್ರು ಯಾಕೆ ಅದನ್ನ ವಿರೋಧ ಮಾಡ್ತಾರ? ಇವ್ರು ಬೇರೆ ಗದ್ದಿಗೆನ ವಿರೋಧ ಮಾಡ್ತಾರಲ್ಲ, ಅಲ್ಲಿ ಆರತಿ ತಟ್ಟಿ ಇಡಬಾರ್ದು ಅಂತಾರ. ಮತ್ತೆ ಇವ್ರ ಮಠದೊಳಗೆ ಯಾವ ತಟ್ಟಿ ಇಟ್ಟು ಇಟ್ಕೊಂತಾರ ಇವ್ರು? ಹಂಗಾರೆ ಈಗ ಆ ಸ್ವಾಮೀಜಿಯವ್ರದ್ದು ಆರತಿ ಆಗಂಗಿಲ್ಲ ಅಲ್ಲಿ. ಅಲ್ಲಿ ತಟ್ಟಿ ಇಟ್ಟಿಲ್ಲ ಇವರು. ಇಟ್ಟಿಲ್ಲ ಅಂತೇಳಿ ಅವ್ರದೇ CC camera check ಮಾಡಿದ್ರೆ ಅವರೇ ಸಿಗ್ತಾರಲ್ಲಿ. ಎರಡೂ ಗದ್ಗಿ ಒಳಗೂ ಕೂಡ, ಕಾಶಿ ಕರ್ಬಸಪ್ಪ ಗದ್ಗಿ ಒಳಗೂ ಕೂಡ, ಈಗ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಗದ್ಗಿ ಒಳಗೂ ಕೂಡ ಪ್ರತಿನಿತ್ಯ ಆರತಿ ನಡೀತೈತಿ, ವಿಭೂತಿ ಹಚ್ತಾರ, ಕುಂಕುಮ ಹಚ್ತಾರ, ಎಲ್ಲ ಹಚ್ತಾರ. ಮತ್ತೆ ಇವ್ರಿಗೆ ಯಾಕೆ ಮಂದಿಗೆ ಹೇಳೋದೈತಿ ಅಂದ್ರೆ, ನಾನು ಹೇಳೋದು ಇಷ್ಟೇ, ಜಗಜ್ಯೋತಿ ಬಸವೇಶ್ವರ ಹೆಸರಿಟ್ಕೊಂಡು ಇವರು, ನಾನು ಆಗಲೇ ಹೇಳಿ ನಿಮ್ಗೆ, ಜಗದ್ಗುರು ತೋಂಟದಾರ್ಯ ಟ್ರೇಡಿಂಗ್ ಕಂಪ್ನಿ ನಡ್ಸಂತಾರ ಇವರು. ಅಸಂಖ್ಯಾತರ ಭಕ್ತರಿಗೆ ಮನಸ್ಸಿಗೆ ನೋವು ಮಾಡ್ರ, ಮನಸ್ಸಿಗೆ ಯಾವ ರೀತಿ ನೋವು ಮಾಡ್ರ ಅಂತ ಹೇಳ್ತೇನೆ ನಿಮ್ಗೆ. ಇವತ್ತು ನೋಡ್ರಿ, ಈ ಹಿಂದ ಆ ಮಠಕ್ಕ ನಾನು ಕೂಡ ಬಾಲಕನಿದ್ದಾಗ ಆ ಇಷ್ಟು ಪ್ರದೇಶ ಖುಲ್ಲ ಇತ್ತದ, ಏನೇನೇನೇನೋ ಅಲ್ಲಿ ಇದ್ದಿದ್ದಿಲ್ಲ, ಎಲ್ಲ ಖುಲ್ಲೆ ಜಾಗ ಇತ್ತು. ಇವತ್ತಲ್ಲೆಲ್ಲ ಕೂಡ ಮಳಿಗೆಗಳಾಗ್ಯಾವ. ಆ ಮಳಿಗೆಗಳು ಇವ್ರಿಗೆ ಜಾತಿ ಭಕ್ತಿ ಮಠಕ್ಕೆ ಜಾಗ ಯಾಕೆ ಕೊಡ್ತಾರ? ಭಕ್ತರಿಗೆ ಕುಂದ್ರಕ್ಕಾಗ್ಲಿ, ಭಕ್ತರಿಗೆ ನಿಂದ್ರಕ್ಕಾಗ್ಲಿ, ಭಕ್ತರಿಗೆ ಅನುಕೂಲ ಆಗ್ಲಿ ಅಂತ ಮಾಡ್ರ. ಮಠಕ್ಕೆ ನಾವು ಭಕ್ತರು ದೇಣಿಗೆ ಕೊಡ್ತೀವ ಇಲ್ಲೋ? ಮತ್ತೆ ಇವ್ರಿಗೆ ಯಾಕೆ ಬಾಡಿಗೆ ತಗೊಳೋದ್ ಬೇಕ್ರಿ? ಆ ಜಾಗವನ್ನ ಮೊದ್ಲಕ್ ನಾಶ ಮಾಡಿದ್ರು ಅವರು. ಇನ್ನ ಆ ಮಠದ ಹೆಸರು ಹೇಳ್ಕೊಂಡು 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 ಸಾಕಷ್ಟು ವಿದ್ಯಾಸಂಸ್ಥೆ ಮಾಡಿದ್ರು, ಹೌದಾ? ಆ ವಿದ್ಯಾಸಂಸ್ಥೆಗಳನ್ನ ಎದಕ್ ಮಾಡ್ತಾರ? ನಾಳೆ ಅಲ್ಲಿ ಕಲ್ತಂತ ಮಕ್ಕಳು ಆ ಮಠದ ಹೆಸರು ಹೇಳಿ ಬದುಕಬೇಕು ಅಂತೇಳಿ. ಮತ್ತೆ ಇವರು ಲಕ್ಷಾಂತರ ರೂಪಾಯಿ ಫೀ ತಗೊಂಡು ಎಲ್ಲಾ ಕಲ್ಸಿದ್ರೆ ಯಾ ಮಕ್ಕಳ ಆ ಮಠದ ಹೆಸರು ಹೇಳಕ್ ಸಾಧ್ಯತೆ? ಯಾರೂ ಕೂಡ ಹೇಳಂಗಿಲ್ಲ. ಅದಕ್ಕ ಅಲ್ಲೇ ಕೆಲವೊಂದಿಷ್ಟು ಜನ ಈ ಟ್ರೇಡಿಂಗ್ ಕಂಪ್ನಿಯವ್ರು ಕೂಡ್ಯಾರ. ಅಂದ್ರೆ ಇವ್ರು ವ್ಯಾಪಾರಿಗಳು, ಇವರು ಮನೆತನದಿಂದ ವ್ಯಾಪಾರಿಗಳು. ಇವರು ತಮ್ಮ ಬದುಕನ್ನ ಸಾಗಿಸೋದಕ್ಕೋಸ್ಕರ ಈ ತೋಟದಾರ ಮಠವನ್ನ ತೆಗೆದು ಇನ್ನೇನ್ ಬಹಳ ಜನ ಉಳಿದಿಲ್ಲ ಅಲ್ಲಿ. ಆ ತೋಟದಾರ ಮಠ ಅಂತ ತೆಗೆದು ಟ್ರೇಡಿಂಗ್ ಕಂಪ್ನಿ ಅಂತ ಹಾಕೋದು ಬಹಳ ಜನ ಉಳಿದಿಲ್ಲ. ಧಾರ್ಮಿಕ ಕ್ಷೇತ್ರ ಹೋಗಿ ವ್ಯಾಪಾರಿ ಕ್ಷೇತ್ರವಾಗಿ ಬದಲಾಗೋದ್ರೊಳಗೆ ನಿಶ್ಚಿತ ಐತಿ. ಮತ್ತ ಆ ಗದ್ಗಿ ಕೂಡ ಹೇಳ್ತೇನೆ ನಾನು ನಿಮ್ಗೆ, ಧಾರ್ಮಿಕ ವಿಷಯವಾಗಿ ಬಂದರೂ ಕೂಡ ಅದು ಕಾಶಿ ಕರ್ಬಸಪ್ಪನ ಗದ್ಗೆ ಅದು. ಇವರು ಆ ಮಠದ ಹಿಂದಿ ಪೀಠಾಧಿಪತಿಗಳು ನಾವ್ ಅಲ್ಲಿ ಕೈ ಮುಗಂಗಿಲ್ಲ, ಅಲ್ಲಿ ಅದು ಮಾಡಂಗಿಲ್ಲ. ಇವ್ರದೇ ಇವತ್ತಿಗೂ ಶಿವಾನುಭವ ನಡಿತೈತಿ, ಪ್ರತಿ ಸೋಮವಾರ ಏನೋ ನಡೆಸ್ತಾರಲ್ಲಿ. ಆ ಶಿವಾನುಭವ ಸಂದರ್ಭದೊಳಗೂ ಕೂಡ ಅಲ್ಲೇ ಒಂದು ತಟ್ಟಿ ಇಟ್ಟಿರ್ತಾರೆ ಇವರು. ಅದಕ್ಕೆ ಜನರು ಸಾಕಷ್ಟು ಜನ ದೇಣಿಗೆ ಹಾಕ್ತಾರ. ಇವರ ಒಬ್ಬ ಇನ್ನೊಬ್ಬ ನಿಜಗುಣಾನಂದ ಸ್ವಾಮೀಜಿ ಅಂತೇಳಿ, ಯಾವುದೇ ಮಠದ ಅಧೀಶರನ್ನ ಕಾಲು ಬೀಳಬೇಡಿ, ನೀವು ಯಾರ ಕಡೆಗೂ ಯಾರಿಗೂ ದಕ್ಷಿಣೆ ಕೊಡಬೇಡ್ರಿ, ಅವ್ರಿಗೆ ಯಾಕೆ ಕೊಡ್ತೀರಿ ಅಂತ ಕೇಳ್ತಾರ. ಮತ್ತ ಅವ್ರು ತಮ್ಮ ಮಠದೊಳಗೆ ಏನ ರೊಕ್ಕ ಹೆಂಗ್ ಬರ್ತಾರ? ಎಲ್ಲರ ಕಾರ್ಮಿಕರು ಅದಾರ ಇವರು? ಯಾವ್ದಾರ ಕಿರ್ಲೋಸ್ಕರ್ ಕಂಪನಿ ಕೆಲ್ಸಕ್ಕೆ ಹೊಂಟಾರೇನು? ಮತ್ತೆ ಈಗಿರುವ ಸಿದ್ದರಾಮ ಸ್ವಾಮಿ ಎಲ್ಲರ ಕೆಲ್ಸಕ್ಕೆ ಹೊಂಟಾರ? ಇಲ್ಲ, ಇವರು ಸ್ವಾಮಿಗಳು ನಡೆಸೋದ ನಮ್ಮಂತ ಭಕ್ತರು ಕೊಡುವ ದೇಣಿಗೆಯಿಂದ, ದಕ್ಷಿಣೆಯಿಂದನ. ಹಾಗಾಗಿ ಇವ್ರ ಇಬ್ಬದಿ ನೀತಿ ಐತಿ. ಮತ್ತೆ ನಮ್ಮ ವಿರೋಧ ಸ್ಪಷ್ಟ ಐತಿ. ಜಾತ್ರೆ ಏನಾರ 2 ತಿಂಗಳಕ್ಕೂ ಅಧಿಕ ನಡೆದ್ರೆ ನಾವು ವಿರೋಧ ಮಾಡ್ತೀವಿ. ಮತ್ತೆ ಇಲ್ಲಿ ಯಾವುದೂ ಕೂಡ ಹಣಕಾಸಿನ ವ್ಯವಹಾರ ಇತ್ತಂದ್ರ ಇದನ್ನ ಜಾತ್ರೆಗೆ ಮುಂಚೆ ನಿಮ್ಗೆ ಹಂಗ ಹೇಳ್ತೀನಿ ನಾನು. ಈಗ ಕಾನೂನು ಹೋರಾಟ ಮಾಡಿದ್ರೆ ನೆಕ್ಸ್ಟ್ ವರ್ಷ ಜಾತ್ರೆ ನಡೆಯಂಗಿಲ್ಲ. ನಾವೇಂದ್ರ ಮನಸ್ಸು ಮಾಡಿ. ಆದ್ರೆ ಇದು ನಮ್ದು ಹಿಂದೂ ಮಠ ಐತಿ, ಹಿಂದೂಗಳ ಸಂಪ್ರದಾಯ ಮಠ ಇದು, ಶಿವನ ಮಠ ಅದು.
ಹೌದು,
ಆ ಮಠದೊಳಗ ನಾವೇನಾದ್ರೂ ಸ್ಟೇ ತೊಗೊಂಬಂದ್ರೆ ಚಲೋ ಅನ್ಸಲ್ಲ ಅಂತ ಬಿಟ್ಟಿವಿ. ಇವ್ರ ತಿಳುವಳಿಕೆ ಬರ್ಲಿ ಅಂತೇಳಿ ನಾವು ಪ್ರತಿ ಸಾರಿನೂ ಮನವಿ ಕೊಟ್ಟು ಹೋರಾಟ ಮಾಡ್ತಿದ್ವಿ.
ಸರ್, ಇಲ್ಲಿ ಇಷ್ಟೆಲ್ಲ ಹೇಳಿದ್ರಿ, ನೀವು ವಿರೋಧ ಮಾಡೋದಾಗಿದ್ರ, ಇಲ್ಲ ನಾನು ಮಾಡೇ ಮಾಡ್ತೀನಿ, ಅದನ್ನ ನಾನು ಸಾಧಿಸ್ತೀನಿ, ಯಾವುದಕ್ಕೂ ನಾನು ಜಗ್ಗಲ್ಲ ಅಂತ ಇದ್ರ, ಗದಗ ಬಂದ್ ಕರೆ ಕೊಟ್ಟಿದ್ರಿ 15ನೇ ತಾರೀಕು, ಹೌದಾ? ಅದನ್ನ ನಿಲ್ಸಿದ್ರಿ. ಜಿಲ್ಲಾಡಳಿತದ ಮುಂದೆ ನೀವು ಪ್ರತಿಭಟನೆ ಮಾಡ್ತೀನಿ ಅಂತ ಕುತ್ಕೊಂಡಿದ್ರಿ. ಯಾಕೆ ತಗೊಂಡಲ್ಲ?
ನಿಮಗ್ ಗೊತ್ತಿರ್ಲಿ, ನಾವು ಕಳೆದ ವರ್ಷದಿಂದ ಜಿಲ್ಲಾಧಿಕಾರಿಗಳ ಪ್ರತಿಭಟನೆ ಮಾಡ್ತಿದೀವಿ. ಮತ್ತೆ ಈ ವರ್ಷ ಜಿಲ್ಲಾಧಿಕಾರಿಗಳ ಮುಂದೆ ಒಂದು ಇಲ್ಲ. ಯಾಕಂದ್ರೆ ಜಿಲ್ಲಾಧಿಕಾರಿಗಳಿಗೆ ಕಿವಿ ಕೇಳಿಸುತ್ತಿಲ್ಲ, ಕಣ್ಣು ಕಾಣುತ್ತಿಲ್ಲ ಅಂದ್ ನೋಡು ಮಂದಿ ಯಾವ ಮನವಿ ಕೊಟ್ಟಿದ್ದಿಲ್ಲ. ಆದ್ರೆ ಈ ಜಿಲ್ಲಾಧಿಕಾರಿಗಳು ನಮ್ಗೆ ಸ್ಪಂದಿಸಿ ತಾವೇ ನಮ್ಮನ್ನು ಒಳಗ್ ಕರೆದು ಅವರನ್ನು ಕರೆದು ಮಾತಾಡಿಸಿದ್ರು. ಏನ್ ಅಲ್ಲಿ ಮಾತಾಡಿದ್ವಿ ನಿಮ್ಗೆ ಅಲ್ಲಿ ಹೇಳಿದಾಗ, ನಾವು ಮಾತನಾಡಿದಾಗ ನಾವು ನಗರಸಭೆ ಜಾಗ ಅಂತ ಹೇಳಿದ್ವಿ. ಆ ನಗರಸಭೆ ಜಾಗ ಅಂತ ಹೇಳಿದಾಗ ಪೌರಾಯುಕ್ತರು ಇವರೆಲ್ಲ ನಮ್ದಲ್ಲ ಅವ್ರದ್ದು ಅಂತ ಹೇಳಿದ್ರು. ಮತ್ತೆ ನಾವು ಕೂಡ ವಾದ ಮಂಡನೆ ಮಾಡಿದ್ವಿ. ಹಂಗ ನಮ್ದೊಂದ್ ಎಕರೆ ಜಾಗ ಇತ್ತು, ನಾವೇ 50% ಸರ್ಕಾರಕ್ಕೆ ಕೊಡೋಣ, ಆ ಜಾಗ ನಮ್ದು ಇರ್ತೈತಲ್ಲ ಅಂತ ನಾವು ಉಪಯೋಗ ಮಾಡ್ಕೋಬೋದಲ್ಲ ಅಂತ ಹೇಳಿದೆ ನಾನು. ಅವಾಗ ಅದಕ್ಕೆ ಯಾರು ಉತ್ತರ ಕೊಡಲಿಲ್ಲ. ಈಗ ಹೇಳ್ತೀನಿ ನಾನು ನಿಮ್ಗೆ, 15ನೇ ತಾರೀಕು ನಾವು ಬಂದ್ ಕರೆ ಕೊಡ್ತೀವಿ ಅಂದಿದ್ದು ಸತ್ಯ. ಮತ್ತ ಪೋಸ್ಟರ್ ಹಾಕಿದ್ವಿ.
ಪೋಸ್ಟರ್ ಹಾಕಿದ್ರಿ.
ಮತ್ತೆ ನಾವು ಬಂದ್ ಕರೆ ಕೊಟ್ಟಿದ್ವಿ. ಮತ್ತೆ ಸಾಕಷ್ಟು ಜನರ ಜೊತೆ, ವ್ಯಾಪಾರಸ್ಥರ ಜೊತೆಗೆ ಯಾರಿಗೆ ಅನ್ಯಾಯ ಆಗೈತಿ ಅವ್ರನ್ನ ಕೂಡಿಸ್ಕೊಂಡು ಒಂದು ಮೂರ್ನಾಲ್ಕು ಮೀಟಿಂಗ್ ಮಾಡ್ತೀವಿ ಕೂಡ ನಾವು ಸದೈತಿ. ಮತ್ತೆ ನಮ್ಮ ಜಿಲ್ಲಾ ಶ್ರೀರಾಮ್ ಸೇನೆ ಮತ್ತು ದಲಿತ ಮಿತ್ರಗಳ ಹಲವಾರು ಸಂಘಟನೆ ಕರ್ಕೊಂಡು ಒಂದು ದೊಡ್ಡದಾಗಿ ಒಂದು 200 ಜನ ಸೇರಿ ಪ್ರತಿಭಟನೆ ಮೀಟಿಂಗ್ ಸಹ ಮಾಡಿದ್ರು. ಆದ್ರೆ ಈ ಬಂದ್ ಯಾವುದೇ ಪ್ರಯೋಜನ ಇಲ್ಲ ಅಂತ. ಯಾಕೆ ಪ್ರಯೋಜನ ಇಲ್ಲ ಅಂತ, ಈ ಬಂದ್ ಒಂದು ಜನಸಾಮಾನ್ಯರಿಗೆ ಹೊಡೆತು ಬೀಳುತ್ತೆ ಅನ್ನೋದು ಒಂದು.
ಹೊಡೆತು ಬೀಳುತ್ತೆ.
ಎರಡನೇದ್ದು, ಯಾರು ನಗರಸಭೆ ಜಾಗ ಇತ್ತು ಅವ್ರೇನು ಹೇಳ್ಬಿಟ್ರು, ಇದು ನಮ್ದಲ್ಲ ನಮ್ದಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವು ಒಂದ್ ಸ್ವಲ್ಪ ನಮ್ಮ ಲೀಗಲ್ ಎಲ್ಲ ನಮ್ಮ ರಾಜ್ಯದಲ್ಲಿರುವಂತ ಎಲ್ಲ ಪ್ರಮುಖರಿಗೆ ಅವರೆಲ್ಲ ಏನಂದ್ರು, ಇಲ್ಲ ಇದು ಕಾನೂನು ಹೋರಾಟ ಮಾಡೋಣ, ಹಂಗಾರೆ ಯಾಕೆ ರಸ್ತೆ ಮಾಡಿದ್ರು, PWD ಅವ್ರಿಗೆ ಏನು ಹುಚ್ಚಿಡ್ದೈತೋ, ಏನು ಮುನ್ಸಿಪಾಲ್ಟಿ ಅವ್ರಿಗೆ ಹುಚ್ಚಿಡ್ದೈತೋ, ಇವ್ರಿಗೆಲ್ಲರಿಗೂ ಯಾಕೆ ರೊಕ್ಕ ಹಾಕಿದ್ರು, ಹಂಗಾರೆ ಅವ್ರದ್ದು ಎಲ್ಲಾರು ಖಾಲಿ ಮಾಡ್ಕೊಂಡು ಒಂದು ಇವ್ರ ಮೇಲೆ ಇಲಾಖೆ ಮಾಡ್ಕೊಂಡು ಮುಂದಿನ ಕಾನೂನು ಹೋರಾಟ ಮಾಡೋಣ ಅನ್ನೋ ದೃಷ್ಟಿಕೋನದಿಂದ ನಾವು ಆ ಬಂಧನ ಹಿಂದೆ ತಗೊಂಡು ಇನ್ನು ಆ ಪ್ರತಿಭಟನೆ ಕುಂತಿದ್ದು. ಈಗ ಅಲ್ಲಿ ಪೊಲೀಸ್ ಇಲಾಖೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಉಪ ವರಿಷ್ಠಾಧಿಕಾರಿಗಳು ಮತ್ತು DC ಅವರು 20ನೇ ತಾರೀಕು ಒಳಗಾಗಿ ನಾವು ಅದನ್ನು ಬಂದ್ ಮಾಡಿಸ್ತೀವಿ ಅಂತ ಹೇಳಾರ. ಮತ್ತೆ 20ನೇ ತಾರೀಕು ನಂತರ ಇವ್ರು ಏನ್ ಮಾಡಿದ್ರು, ಮತ್ತೆ ನಾವು ಯಾಸ್ ಯೂಶುವಲ್ ಪ್ರತಿಭಟನೆ ಕೊಡ್ತೀವಿ ಮತ್ತು ಒಂದಿನ ಬಂದ್ ಕರೆನೂ ಕೊಡ್ತೀವಿ. ಆದ್ರೆ ಇದು ತಾತ್ಕಾಲಿಕ ಹಿಂದ್ ಪಡೆದೇವು ನಾವು. ಯಾಕಂದ್ರ ಮೂರು ಜನ ಅಧಿಕಾರಿಗಳು ಹೇಳಿದಾಗ ಮತ್ತೆ ಅವ್ರಿಗೂ ನಾವು ಗೌರವ ಕೊಡ್ಬೇಕಾಗತ್ತೆ. ಕಾನೂನನ್ನು ನಾವು ಹಿಂದೆ ಸಾಮಾನ್ಯ ಹೊರತು ಮತ್ತೆ ಕಾನೂನನ್ನು ಸ್ವಲ್ಪ ಕೈ ತೊಗೊಂಡಂಗ ಆಗ್ಬಾರ್ದು ಅನ್ನೋ ದೃಷ್ಟಿಕೋನದಿಂದ ಮತ್ತೆ ನಾವೆಲ್ಲೂ ಹಿಗ್ಗಿಲ್ಲ, ಕುಗ್ಗಿಲ್ಲ, ಬಗ್ಗಿಲ್ಲ. ನಾವು ನಿಚ್ಚ ಹೋರಾಟ. ಮತ್ತೆ ನಿಮಗ್ ಗೊತ್ತಲಿ, ನಾವು ಯಾವಾಗ ಯಾವಾಗ ಗದಗ್ ಬಂದ್ ಕರೆ ಕೊಟ್ಟಿವಿ ಮತ್ತೆ ಬೇರೆ ಬೇರೆ ತಾಲೂಕು ಕೊಟ್ಟಿವಿ, ಅವಾಗ ಅಲ್ಲಿ ಬಂದ್ ಕರೆ ಕೊಟ್ಟಾಗ ನೀರು ಸಹ ಸಿಕ್ಕಿಲ್ಲ. ಅಂತ ಬಂದಿಗೆ ಜನರ ನಮ್ಮ ಹೋರಾಟಕ್ಕೆ ಸಪೋರ್ಟ್ ಮಾಡ್ರ. ಹಾಗಾಗಿ ಬಂದ್ ಕೊಡೋದ್ರಿಂದ ಇದು ಸಾಲ್ವ್ ಆಗಂಗಿಲ್ಲ ಅಂತ ಗೊತ್ತಾಗಿ ನಾವು ತಾತ್ಕಾಲಿಕವಾಗಿ ಹಿಂದೆ ತಗೊಂಡ್ವಿ. ಆದ್ರೆ 20ನೇ ತಾರೀಕು ಒಳಗೆ ಬಂದ್ ಆಗ್ಲಿಕ್ಕಂದ್ರೆ ಮತ್ತು ನಾವು ಮಠದ ಮುಂದೆ ಈ ಸತ DC office ಕುಂತಿದ್ದಲ್ಲ, ಅಲ್ಲಿ ಕುಂದ್ರಲ್ಲ, ನಾವು ಸೀದಾ ಜಗದ್ಗುರು ತೋಟ ಟ್ರೇಡಿಂಗ್ ಕಂಪನಿ ಮುಂದೆ ಕುಂತು ನಾವು ಹೋರಾಟ ಮಾಡ್ತೀವಿ. ಸಿದ್ದರಾಮಯ್ಯ ಸ್ವಾಮೀಜಿ ಅವ್ರಿಗೆ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ, ಸ್ವಾಮಿಗಳ ನೀವು ದೊಡ್ಡವರು, ಮಠಾಧೀಶರು, ತಪಸ್ವಿಗಳು, ನೀವು ಜನರ ಜೀವಿತ ಆಟ ಆಡಬೇಡಿ. ಸಾಮಾನ್ಯ ಜನರ ವ್ಯಾಪಾರ ಇಲ್ಲದ ಸಹಾಯ ಕುಂತಾರ. ನಿಮ್ಮ ಜಾತ್ರೆಗೆ ಯಾರ್ಯಾವ್ದಕ್ಕೆಲ್ಲ ಜನ ನಿಮ್ಮನ್ನ ತಪ್ಪ ಹಾದಿ ತೊಗೊಂಡ್ ಹೊಂಟಾರ. ಈ ಹಿಂದಿರುವ ಪೂಜ್ಯರನ್ನು ತೊಗೊಂಡಾಗ ಈಗ ನಿಮ್ಮನ್ನು ತೊಗೊಂಡ್ ಹೊಂಟಾರ. ಜನರದ ನಾಡಿ ಮಿಡಿತ ನಿಮಗ್ ಗೊತ್ತಾಗಬೇಕು. ಯಾವ ಮಂದಿ ಮಾತು ಕೇಳಬೇಡ್ರಿ. ದಯಮಾಡಿ ಜಾತ್ರೆಯನ್ನ 10 ಅಥವಾ 15 ದಿನಕ್ಕ ಆ ಸಮಯನ ಇಳಿಸಿ ಜನರ ಜೀವನ ಉದ್ಧಾರ ಮಾಡಬೇಕು ಅಂತ ನಾನು ಇಡೀ ಏನ ಗದಗ ನಗರದ ವ್ಯಾಪಾರಿಗಳ ಬಗ್ಗೆ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ.
ಜನರ ಬದುಕನ್ನ ನೋಡಿ ಮಾಡ್ಬೇಕಲ್ಲ ಯಾವ್ದಾದ್ರು. ಈಗ ನಂದ ಆಸ್ತಿ ಇರಲಿ, ನಂದೇ ಎಲ್ಲ ಇರಲಿ, ಆದ್ರೆ ನಾವು ಆ ಸ್ಥಾನದಲ್ಲಿಟ್ಟು ಹತ್ತಾರು ಜನರಿಗೆ ಬುದ್ಧಿ ಹೇಳುವಾಗ ನಮ್ಮ ಬುದ್ಧಿನ ನಾವು ಸರಿಯಾಗಿ ಇಟ್ಕೋಬೇಕಲ್ಲ. ಯಾರ್ದೋ ಮಾತು ಕೇಳಿ ಇನ್ನೇನೋ ಮಾಡಿ ಎಲ್ಲ ಬಹಳಷ್ಟು ಜನ ಇಲ್ಲಿದ್ದಾರೆ. ಸೊ ಹಾಗಾಗಿ ಇಂಥ ಪರಿಸ್ಥಿತಿ ಬಂದೈತಿ. ಅದಕ್ಕೆ ನಾವು ಬೀದಿಗಿಳಿದೀವಿ, ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಜಾತ್ರೆ ಅಂದ್ರೆ ಎಷ್ಟು ಬಹಳ ಪ್ರೀತಿಯಿಂದ ಅಪ್ಕೋಬೇಕು. ನಮ್ಮನ್ನು ನಾವು ತಿಳ್ಕೊಳ್ಬೇಕು, ನಮ್ಮವ್ರಿಗೆ ತ್ರಾಸ ಕೊಡಬಾರ್ದು, ನಮ್ಮವ್ರ ಬದುಕನ್ನು ನಾವು ಕಟ್ಕೊಳ್ಬೇಕು. ನಮಗಾಗಿದ್ದವರು ನಮಗಾಗಿ ಕೊಡುವ, ನಮ್ಮನ್ನ ಕಾಯೋರು, ಇವರೆಲ್ಲ ಬದುಕಿದೆ, ನಾವು ಅದನ್ನು ಬದಲಾವಣೆ ತರಬೇಕು ಅನ್ನುವಂಥ ಭಾವನೆಗಳು ಬೇಕು ಬುದ್ಧಿಜೀವಿಗಳಿಗೆ. ಇಲ್ಲಿ ವಿರೋಧ ಏನೋ ಅಹಂ ಅಲ್ಲ, ನಿಮ್ಮ ಇದನ್ನು ತೋರಿಸೋದಲ್ಲ, ಇಲ್ಲಿ ಶಕ್ತಿ ಪ್ರದರ್ಶನ ಮಾಡಕತ್ತೀರಿ. ಇದ್ರಾಗ ಶಕ್ತಿ ಪ್ರದರ್ಶನ ಮಾಡುವಂಥದ್ದು ಏನಿಲ್ಲ. ಇವ್ರನ್ನ ಗಡಿಪಾರ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ? ಅವ್ರ ಭಾವನೆಗಳನ್ನು ತಿಳ್ಕೊಡ್ರಿ. ಇದು ನಮ್ಮ ಮಠ ಅಂತಾರ ಅವರು, ನಮ್ಮೂರ್ ಜಾತ್ರೆ ಅಂತಾರ. ಈಗಾದರೂ ಕಾಲ ಮಿಂಚಿಲ್ಲ. ಜನರೆದುರಿಗೆ ನಾವು ನಮ್ಮನ್ನ ನಾವು ಪ್ರಶ್ನೆ ಮಾಡುವಂಥ ಮಟ್ಟಕ್ಕೆ ಹೋಗಬಾರ್ದು. ಎಲ್ಲರೂ ಆತ್ಮಾವಲೋಕನೆ ಮಾಡ್ಕೋಬೇಕು. ಸಾಮಾನ್ಯ ತಿಳುವಳಿಕೆಯಿಂದ, ಸಾಮಾನ್ಯ ಜ್ಞಾನದಿಂದ ಎಲ್ಲರೂ ಒಂದಾಗಿ ಇದನ್ನ ಸಮರ್ಪಕ ಕೂತ್ಕೊಂಡು ಚರ್ಚೆ ಮಾಡಿ, ಅಧಿಕಾರಿಗಳು, ಸಂಘಟನೆಗಳು, ಮಠದವರು, ಆಡಳಿತ ಮಂಡಳಿ ಎಲ್ಲರೂ ಕೂತ್ಕೊಂಡು ನಿಮ್ಮದೇ ಆದಂಥ ಒಂದು ನಿಯಮ ನೀತಿ ಹಾಕ್ಕೊಂಡು ಏನಾದರೂ ನಮ್ಮೂರ ಜಾತ್ರೆ ನಡೆಸಿದರೆ ಆ ಜಾತ್ರೆಗೆ ನಾನು ಪರಿಪೂರ್ಣವಾಗಿ ನಮ್ಮ ಟೀಮು, ನಾವು, ಊರೂರು ಭಕ್ತರು ಎಲ್ಲರೂ ಕೂಡಿ ಇನ್ನಷ್ಟು ಮತ್ತಷ್ಟು ಖುಷಿಯಿಂದ ನಾವು ಜಾತ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಚಿಂತನೆ ಮಾಡಬೇಕಾದವರು ಈ ಕಡೆ ಗಮನ ಕೊಡಬೇಕು. ಇದುವರೆಗೆ ನಮ್ಮ ಆಸ್ಕ್ ಟಿವಿಗೆ ಬಂದು ತಮ್ಮ ವಿಚಾರಗಳನ್ನು ಹಂಚಿಕೊಂಡಂತ ರಾಜು ಖಾನಪ್ಪ ಎಲ್ಲ.